ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಮೋದಿ ಸರ್ಕಾರದ ಮಹತ್ವದ ಸಂಪರ್ಕ ಸಾಧನಗಳಲ್ಲಿ Vande Bharat ರೈಲುಗಳು ಕೂಡ ಒಂದು. ಇದರ ಸಕ್ಸಸ್ ನಂತರ ಈಗ ಅದೇ ಇನ್ಸ್ಪಿರೇಷನ್ನಿಂದ ಭಾರತೀಯ ರೈಲ್ವೇಸ್ Vande Metro ಟ್ರೈನ್ಗಳನ್ನು ಹಳಿಗಿಳಿಸೋಕೆ ಮುಂದಾಗಿದ್ದಾರೆ. ಕಡಿಮೆ ಅಂತರದ ನಗರಗಳಲ್ಲಿ ಥ್ರಿಲ್ಲಿಂಗ್ ರೈಡ್ ಕೊಡೋಕೆ ಈ ಐಷಾರಾಮಿ ರೈಲುಗಳು ಬರ್ತಾ ಇವೆ. ಮೆಟ್ರೋ ರೀತಿ ಹೆಚ್ಚಿನ ಆಕ್ಸಲರೇಷನ್, ಹೆಚ್ಚಿನ ಸ್ಟಾಪ್ಗಳು, ನಿಂತು ಪ್ರಯಾಣ ಮಾಡೋ ಆಪ್ಷನ್ ಇರೋ ಈ ರೈಲುಗಳ ಟೆಸ್ಟಿಂಗ್ ಕೂಡ ಕೆಲವೇ ದಿನಗಳಲ್ಲೇ ಶುರುವಾಗುತ್ತೆ. ಹಾಗಿದ್ರೆ ಹೇಗಿರುತ್ತೆ ಈ Vande Metro ಟ್ರೈನ್ಗಳು? ನಮ್ಮ ಮೆಟ್ರೋದಲ್ಲಿ ಇರೋ ಫೀಚರ್ಸೇ ಇಲ್ಲೂ ಇರುತ್ತಾ? ಮೊದಲು ಎಲ್ಲೆಲ್ಲಿಗೆ ಇವು ಸಂಪರ್ಕ ಕಲ್ಪಿಸ್ತವೆ? ಇದೆಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ನೂರ ಇಪ್ಪತ್ನಾಲ್ಕು ನಗರಗಳಿಗೆ Vande Metro ಕನೆಕ್ಷನ್. ಸ್ನೇಹಿತರೆ, ಜುಲೈನಿಂದ Vande Metro ಟ್ರೈನ್ಗಳ ಪ್ರಾಯೋಗಿಕ ಸಂಚಾರ ಶುರುವಾಗಲಿದೆ ಅಂತ Indian Railways ಹೇಳಿದೆ. ಸುಮಾರು ನೂರ ಇಪ್ಪತ್ನಾಲ್ಕು ನಗರಗಳನ್ನ ಈ ರೈಲುಗಳು ರೀಕನೆಕ್ಟ್ ಮಾಡಲಿವೆ. ನೂರರಿಂದ ಇನ್ನೂರೈವತ್ತು ಕಿಲೋಮೀಟರ್ ಅಂತರದಲ್ಲಿರೋ ನಗರಗಳ ನಡುವೆ ಸಂಚರಿಸಲಿವೆ ಅಂತ ಮಾಹಿತಿ ಬಂದಿದೆ. ಈ ಕ್ಷಣದ ಮಾಹಿತಿ ಪ್ರಕಾರ ಉತ್ತರ ಪ್ರದೇಶದ ಲಕ್ನೋ, ಕಾನ್ಪುರ್, ಆಗ್ರಾ, ಮಥುರಾ, ದಿಲ್ಲಿ, ರೆವಾರಿ, ಒಡಿಶಾದ ಭುವನೇಶ್ವರ್, ಬಾಲಸೋರ್ ಹಾಗೂ ತಿರುಪತಿ, ಚೆನ್ನೈ ನಗರಗಳು ಗುರುತಿಸಲಾಗಿರೋ ರೂಟ್ಗಳ ಲಿಸ್ಟ್ನಲ್ಲಿ ಸೇರಿವೆ. ಈ ರೀತಿ ಟೋಟಲ್ ಭಾರತದ ನೂರ ಇಪ್ಪತ್ನಾಲ್ಕು ನಗರಗಳನ್ನ ಪಟ್ಟಿ ಮಾಡಲಾಗಿದ್ದು, ಉಳಿದ ನಗರಗಳ ಹೆಸರನ್ನ ಸದ್ಯಕ್ಕೆ ರಿವೀಲ್ ಮಾಡಿಲ್ಲ. ಈಗಿರೋ ಟ್ರ್ಯಾಕ್ನಲ್ಲೇ Vande Metro ಸಂಚಾರ. ಎಸ್ ಸ್ನೇಹಿತರೆ, ಈಗಾಗಲೇ ಇರೋ ಎಲೆಕ್ಟ್ರಿಫೈಡ್ ಟ್ರ್ಯಾಕ್ಗಳಲ್ಲೇ, ಅಂದ್ರೆ ಓವರ್ ಹೆಡ್ ಲೇನ್ಗಳ ಸಹಾಯದಿಂದ Vande Metro ಟ್ರೈನ್ಗಳು ಕೂಡ ಸಂಚರಿಸಲಿವೆ. ಮುಖ್ಯವಾಗಿ ದೊಡ್ಡ ನಗರಗಳ ಮಧ್ಯೆ, ಮೆಟ್ರೋಪಾಲಿಟನ್ ಸ್ಯಾಟಲೈಟ್ ಟೌನ್ಗಳ ಮಧ್ಯೆ ಸಂಪರ್ಕ ಕಲ್ಪಿಸುವ ಉದ್ದೇಶದಿಂದ ಈ ಟ್ರೈನ್ಗಳನ್ನು ತರಲಾಗ್ತಾ ಇದೆ. ಅದರಲ್ಲೂ ಅನ್ರಿಸರ್ವ್ಡ್ ಕ್ಯಾಟಗರಿಯಲ್ಲಿ, ಅಂದರೆ ಯಾವುದೇ ರಿಸರ್ವೇಷನ್ ಇಲ್ಲದೆ ಹೆಚ್ಚಿನ ಜನರಿಗೆ ಪ್ರಯಾಣ ಕಲ್ಪಿಸುವ ಉದ್ದೇಶ ವಂದೇ ಮೆಟ್ರೋಗಿದೆ. ಜನರಲ್ ಕ್ಯಾಟಗರಿಯಲ್ಲಿ ಪ್ರತಿದಿನದ ಓಡಾಟಕ್ಕೆ ಟ್ರೈನ್ಗಳನ್ನು ಉಪಯೋಗಿಸೋರಿಗೆ ಇದರಿಂದ ಹೆಲ್ಪ್ ಆಗುತ್ತೆ. ಒಟ್ಟಾರೆಯಾಗಿ ಈ ಹಿಂದೆ ಇದ್ದ M E M U MEMU ಟ್ರೈನ್ಗಳನ್ನು Vande Metro ರೈಲುಗಳು ರಿಪ್ಲೇಸ್ ಮಾಡಲಿವೆ ಅಂತ ಹೇಳಲಾಗ್ತಾ ಇದೆ. ಏನಿರುತ್ತೆ ವಂದೇ ಮೆಟ್ರೋನಲ್ಲಿ? ನೀವು ಮೆಟ್ರೋ ಟ್ರೈನಲ್ಲಿ ಓಡಾಡಿದ್ರೆ ಈ ಅನುಭವ ಆಗಿರುತ್ತೆ. ಮೆಟ್ರೋ ಟ್ರೈನ್ಗಳನ್ನು ನಗರಗಳಿಗೆ ಡಿಸೈನ್ ಮಾಡಿರೋದ್ರಿಂದ, ಅಲ್ಲಲ್ಲಿ ಸ್ಟಾಪ್ಗಳಿರೋದ್ರಿಂದ ಇವು ಇನ್ಸ್ಟೆಂಟ್ ಆಕ್ಸಲರೇಷನ್ ಟೆಕ್ನಾಲಜಿ ಹೊಂದಿರ್ತವೆ. ಬೋಗಿಗಳ ಬಾಗಿಲುಗಳು ಕ್ಲೋಸ್ ಆದ ತಕ್ಷಣ ಅಷ್ಟು ಭಾರ ಎಳ್ಕೊಂಡು ಎಲೆಕ್ಟ್ರಿಕ್ ಕಾರ್ಗಳ ಥರ ಲಾಂಚ್ ಆಗ್ತವೆ. ಇಂತಹದ್ದೇ ಸಿಮಿಲರ್ ಇನ್ಸ್ಟೆಂಟ್ ಆಕ್ಸಲರೇಷನ್ ಹಾಗೂ ಹೆಚ್ಚಿನ ಸ್ಟಾಪ್ಗಳು ವಂದೇ ಮೆಟ್ರೋದಲ್ಲೂ ಕೂಡ ಕೊಡಲಾಗುತ್ತೆ. ಗಂಟೆಗೆ ನೂರ ಮೂವತ್ತು ಕಿಲೋಮೀಟರ್ ವೇಗದವರೆಗೂ ಚಲಿಸುವ ಸಾಮರ್ಥ್ಯ ಈ ಟ್ರೈನ್ಗಿರುತ್ತೆ. ಜೊತೆಗೆ ನಮ್ಮ ಮೆಟ್ರೋನಂತೆ ಈ ರೈಲುಗಳು ಕಂಪ್ಲೀಟ್ ಎ ಸಿ ಕಂಪಾರ್ಟ್ಮೆಂಟ್ಗಳನ್ನು ಹೊಂದಿರ್ತವೆ. ಅಲ್ಲದೆ ಮೆಟ್ರೋ ಟ್ರೈನ್ ರೀತಿ ದೊಡ್ಡ ಆಟೋಮ್ಯಾಟಿಕ್ ಪ್ಲಗ್ ಡೋರ್ಗಳು, ಟಚ್ ಫ್ರೀ ಡೋರ್ಗಳು, ಸೈಡ್ ಸೀಟ್ಗಳು, ಹೆಚ್ಚಿನ ಜನರು ನಿಂತು ಪ್ರಯಾಣ ಮಾಡೋಕೆ ಸ್ಥಳಾವಕಾಶ ಇದೆಲ್ಲ ಇರುತ್ತೆ. ಪ್ರತಿ ಕೋಚ್ನಲ್ಲಿ ನೂರು ಸೀಟ್ಗಳಿರುತ್ತೆ. ನೂರ ಎಂಬತ್ತು ಮಂದಿ ಸ್ಟ್ಯಾಂಡಿಂಗ್ನಲ್ಲೂ ಹೋಗ್ಬೋದು. ಅಂದರೆ ಒಟ್ಟಾರೆಯಾಗಿ ಪ್ರತಿ ಕೋಚ್ನಲ್ಲಿ ಇನ್ನೂರ ಎಂಬತ್ತು ಮಂದಿಗೆ ಜಾಗ ಇರುತ್ತೆ. ಆರಂಭದಲ್ಲಿ ಹನ್ನೆರಡು ಬೋಗಿಗಳ Vande Metro ರೈಲುಗಳು ಟ್ರ್ಯಾಕ್ ಹತ್ತಲಿವೆ.
ಅವಶ್ಯಕತೆಗೆ ತಕ್ಕಂತೆ ಹದಿನಾರು ಬೋಗಿವರೆಗೂ ಕೂಡ ಎಕ್ಸ್ಟೆಂಡ್ ಮಾಡಬಹುದು. ಈಗಾಗಲೇ ಕಪೂರ್ತಲಾದ ರೈಲ್ವೆ ಕೋಚ್ ಫ್ಯಾಕ್ಟರಿಯಲ್ಲಿ Vande Metro ರೈಲುಗಳ ಕೋಚ್ಗಳ ತಯಾರಿಕೆ ನಡೀತಾ ಇದ್ದು ಕೊನೆಯ ಹಂತದಲ್ಲಿದೆ. ಇನ್ನು ಈ ಟ್ರೈನ್ಗಳು ಸೇಫ್ ಕೂಡ ಆಗಿರ್ತವೆ. ವಂದೇ ಭಾರತ್ನಲ್ಲಿ ಅಳವಡಿಸ್ತಾ ಇದ್ದಾರಲ್ಲ ಕವಚ್ ಸೇಫ್ಟಿ ಸಿಸ್ಟಮ್, ಅದು ಇದರಲ್ಲೂ ಕೂಡ ಇರುತ್ತೆ. ರೈಲು ಅಪಘಾತಗಳನ್ನು ತಪ್ಪಿಸೋಕೆ ಹೆಲ್ಪ್ ಮಾಡುತ್ತೆ. ಇನ್ನು ಬೋಗಿಗಳ ನಡುವಿನ ಗ್ಯಾಂಗ್ ವೇನಲ್ಲಿ ಅಗಲವಾದ ಕಾರಿಡಾರ್ ಇರುತ್ತೆ. ಟ್ರೈನ್ ಒಳಗಿನ ಓಡಾಟ ಸುಲಭವಾಗಿರುತ್ತೆ. ಜೊತೆಗೆ ಕೋಚ್ಗಳಲ್ಲಿ ಮೆಟ್ರೋದಂತೆ ದೊಡ್ಡ ಕಿಟಕಿಗಳು, ವಿಶೇಷ ಚೇತನರಿಗೆ ಯೂಸ್ ಆಗೋ ಥರ ವೀಲ್ ಚೇರ್ನಲ್ಲಿ ಹೋಗಬಹುದಾದ ಶೌಚಾಲಯಗಳು, ಬಯೋ ವಾಕ್ಯೂಮ್ ಟಾಯ್ಲೆಟ್, ಹೊಗೆ ಹಾಗೂ ಬೆಂಕಿ ಸೆನ್ಸಾರ್ ಅಲಾರ್ಮ್ಗಳು, ಪ್ರತಿ ಕೋಚ್ನಲ್ಲೂ ಬೆಂಕಿ ನಂದಿಸುವ ಅಗ್ನಿಶಾಮಕ ಸಿಲಿಂಡರ್ಗಳು ಎಲ್ಲ ಇರ್ತವೆ. ಜೊತೆಗೆ ಪ್ರಯಾಣಿಕರು ಎಮರ್ಜೆನ್ಸಿ ಟೈಮ್ನಲ್ಲಿ ಲೋಕೋ ಪೈಲಟ್ ಅಥವಾ ಗಾರ್ಡ್ ಜೊತೆ ಮಾತನಾಡೋಕೆ ಪ್ಯಾಸೆಂಜರ್ ಟಾಕ್ ಬ್ಯಾಕ್ ಸಿಸ್ಟಮ್ ಇರುತ್ತೆ. ಮೆಟ್ರೋ ಟ್ರೈನ್ಗಳಲ್ಲಿ ಇಲ್ಲದ ಕೆಲ ಸೌಲಭ್ಯಗಳು ಕೂಡ ಈ ಟ್ರೈನ್ನಲ್ಲಿ ಇರ್ತವೆ ಅಂತ ರೈಲ್ವೇಸ್ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. Vande ಭಾರತ್‌ಗೂ ಹೊಸ ರೂಪ. ಈ ಚುನಾವಣೆ ಮುಗಿದ ಬಳಿಕ Vande Bharat ರೈಲುಗಳ ಸೇವೆಯನ್ನ ಇನ್ನಷ್ಟು ಜಾಸ್ತಿ ಮಾಡ್ತೀವಿ ಅಂತ Indian Railways ಹೇಳಿದೆ. ಸದ್ಯ ಮಧ್ಯಂತರ ಅಂತರದಲ್ಲಿ ಚಲಿಸ್ತಿರೋ Vande Bharat ರೈಲು ಸಂಚಾರವನ್ನ ಅಪ್ಗ್ರೇಡ್ ಮಾಡೋಕೆ ರೈಲ್ವೇಸ್ ಮುಂದಾಗಿದೆ. ಮುಖ್ಯವಾಗಿ ಸಾವಿರ ಕಿಲೋಮೀಟರ್ ಕವರ್ ಮಾಡೋ ರೂಟ್ಗಳಿಗೆ Vande Bharat ಸ್ಲೀಪರ್ ಟ್ರೈನ್ಗಳು ಲಗ್ಗೆ ಇಡಲಿವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲಾಂಚ್ ಆಗಿ ಸಕ್ಸಸ್ ಕಂಡು ಇದುವರೆಗೆ ಓಡಾಡ್ತಿರೋ Vande Bharat ಎಕ್ಸ್ಪ್ರೆಸ್ಗಳೆಲ್ಲ ಚೇರ್ ಕಾರ್ಗಳನ್ನ, ಸೀಟ್ ಕುಳಿತುಕೊಂಡು ಹೋಗೋ ಬೋಗಿಗಳನ್ನ ಮಾತ್ರ ಹೊಂದಿದೆ. ಆದರೆ ಚುನಾವಣೆ ಮುಗಿದ ಬಳಿಕ ಹೊಸ ಸರ್ಕಾರ ರಚನೆ ಆದ್ಮೇಲೆ ನೂರು ದಿನಗಳ ಒಳಗೆ Vande Bharat ಸ್ಲೀಪರ್ ಟ್ರೈನ್ಗಳು ಕೂಡ ಸಂಚರಿಸಲಿವೆ ಅಂತ ರೈಲ್ವೇಸ್ ಹೇಳಿದೆ. ಅಲ್ಲದೆ ಮುಂದಿನ ವಾರದಲ್ಲೇ ಈ ಸ್ಲೀಪರ್ ಟ್ರೈನ್ಗಳ ಪ್ರಾಯೋಗಿಕ ಸಂಚಾರ ಶುರುವಾಗುತ್ತೆ. ಎಲ್ಲ ಸ್ಟೇಷನ್ಗಳಲ್ಲೂ ನಿಲ್ಲಲಿದೆ Vande Bharat. ಇದುವರೆಗೆ Vande Bharat ರೈಲು ಮೇನ್ ಸಿಟಿಗಳನ್ನ ಮಾತ್ರ ಕನೆಕ್ಟ್ ಮಾಡ್ತಾ ಇತ್ತು, ಪ್ರಮುಖ ಸ್ಟೇಷನ್ಗಳಲ್ಲಿ ಮಾತ್ರ ಸ್ಟಾಪ್ ಇರ್ತಾ ಇತ್ತು. ಆದ್ರೆ ಈಗ ಮೆಟ್ರೋ ರೀತಿ ಆಗಾಗ ಸ್ಟಾಪ್ ಕೊಡೋ Vande Bharat ಟ್ರೈನ್ಸ್ ಕೂಡ ಬರ್ತಾ ಇವೆ. Vande Bharat ಸ್ಲೀಪರ್ ಟ್ರೈನ್ಗಳು ಬಂದ ಬೆನ್ನಲ್ಲೇ ಈ ಮೆಟ್ರೋ ಮಾದರಿಯ Vande Bharat ಟ್ರೈನ್ಗಳು ಕೂಡ ಬರಲಿವೆ. ಈ ಹೊಸ ಆಪ್ಷನ್ಗಳಿಂದ ಎಲ್ಲ ಪ್ರಯಾಣಿಕರಿಗೂ Vande Bharat ರೀತಿಯ ಸೌಲಭ್ಯ ಒದಗಿಸುವ ಗುರಿಯನ್ನ ಹೊಂದಲಾಗಿದೆ. Vande Bharat ಸ್ಲೀಪರ್ ಟ್ರೈನ್ಗಳ ಸಂಚಾರ ಸಮಯ ನಾರ್ಮಲ್ Vande Bharat ಟ್ರೈನ್ಗಳಿಗಿಂತ ಕಮ್ಮಿ ಇರುತ್ತೆ ಅಂತ ರೈಲ್ವೇಸ್ ಹೇಳಿದೆ. ಇದಿಷ್ಟು Vande Bharat ಹಾಗೂ ವಂದೇ ಮೆಟ್ರೋಗಳ ಅಪ್ಡೇಟ್ ಆಯಿತು. ಇವುಗಳ ಜೊತೆಗೆ ಇನ್ನೂ ಒಂದು ಹೊಸ ರೈಲು ಇದೇ ವರ್ಷ ಕಾರ್ಯಾಚರಣೆ ಶುರು ಮಾಡುತ್ತೆ, Push Pull Amrit Bharat train. ಸ್ನೇಹಿತರೆ, ಅಮೃತ್ ಭಾರತ್ ಟ್ರೈನ್ಗಳ ಪುಷ್ ಪುಲ್ ವೇರಿಯಂಟ್ ಟ್ರೈನ್ಗಳು ಇದೇ ಆರ್ಥಿಕ ವರ್ಷದಲ್ಲಿ ಓಡಾಟ ಶುರು ಮಾಡಲಿವೆ ಅಂತ Indian Railways ಹೇಳಿದೆ. ಪುಷ್ ಪುಲ್ ಅಂದ್ರೆ ಟ್ರೈನ್ನ ಹಿಂಭಾಗದಲ್ಲಿ ಒಂದು ಇಂಜಿನ್ ಬಳಸಿ ಒಟ್ಟು ಎರಡು ಇಂಜಿನ್ಗಳಿಂದ ಓಡೋ ಟ್ರೈನ್. ಇದರಿಂದ ಹೆಚ್ಚಿನ ದೂರ ಪ್ರಯಾಣ ಮಾಡೋರಿಗೆ ಕಡಿಮೆ ವೆಚ್ಚದಲ್ಲಿ ಸೇವೆ ಸಿಗುತ್ತೆ. ಈ ವರ್ಷ ಸುಮಾರು ಐವತ್ತು push pull variant Amrit Bharat ಟ್ರೈನ್ಗಳ ನಿಯೋಜನೆಗೆ ರೈಲ್ವೇಸ್ ಪ್ಲಾನ್ ಆಗಿದೆ. ಈಗ ಆಲ್ರೆಡಿ ದಿಲ್ಲಿ ಅಯೋಧ್ಯೆ ಮಧ್ಯೆ ಈ ಟ್ರೈನ್ಗಳ ಸಂಚಾರ ಶುರುವಾಗಿದೆ. ಕೆಲವೇ ದಿನಗಳಲ್ಲಿ ಅಮೃತ್ ಭಾರತ್ ಟ್ರೈನ್ಗಳಿಗೆ ಯುರೋಪಿಯನ್ ಟ್ರೈನ್ಗಳ ರೀತಿ ಚೂಪನೆಯ ಮೂತಿ ಕೂಡ ಸಿಗುತ್ತೆ. ಇಂತಹ ನಾನ್ನೂರು ಟ್ರೈನ್ಗಳನ್ನು ಮುಂದಿನ ದಿನಗಳಲ್ಲಿ ನಿಯೋಜಿಸಿಕೊಳ್ಳೋಕೆ ರೈಲ್ವೇಸ್ ಪ್ಲಾನ್ ಹಾಕಿದೆ.